ಮಕ್ಕಳ
ನನಗೂಡ ಪಲ್ಸರ್ ಗಾಡಿಯಾಗ ಅಡ್ಡಾಡೋ ನಿಮ್ಮವ್ವ ನಿಮ್ಮಪ್ಪ ನೆನಪಿದ್ದಿಲ್ಲನ?
ಅವಾಗ ಮಾನ ಮರ್ಯಾದೆ ಗೊತ್ತಿದ್ದಿಲ್ಲ ಅವಾಗ.
ಗೌಸಿದ್ದ ಪಂಚದ ಯಾತ್ರೆ ಸಂಧಿ ಸಂಧಿ ತಿರುಗಿದೇವಲ್ಲ, ಅವಾಗ ನೆನಪಿದ್ದಿಲ್ಲನ? ಅದನ್ನ ಇದನ್ನ ಬಿಡು. ಇತ್ತಿತ್ಲಾಗ ಒಂದು ಪಾರ್ಕ್ ಮಾಡ್ಯಾರ ಗ ಗಿನಿಗೇರಿ ರೋಡಿಗೆ.
ಹಾ,
ಅಲ್ಲಿ ಕಾಲೇಜ್ ಡ್ರೆಸ್ ಹಾಕೊಂಡು ಹೋದ್ರೆ ಗೊರ್ಚ್ ಸಿಗತ್ತಂತ ಬೆನ್ನ ಡ್ರೆಸ್ಸಿನ ಮ್ಯಾಗ ಅಡ್ಡಾಡ್ ಬಂದಿದ್ದ ಮರತಿ ಅದ. ಪಿಂಗಿ ಪಿರ್ರ ಇಲ್ಲೇ. ಹುಲಿ ಸೈಲೆಂಟ್ ಆಗೈತೆ ಅಂದ್ರ ಹೊಟ್ಟೆ ತುಂಬೈತೆ ಅಂತಲ್ಲ ಅರ್ಥ ಅಲ್ಲ,
ಹಾ ಸರಿ,
ಬ್ಯಾಟಿ ಆಡಕ್ ರೆಡಿ ಆಗಕತ್ತೈತೆ ಅಂತ ಅರ್ಥ ಅದ.
ಈಗ ನೀ ನೀವ ನಿರ್ಧಾರ ಮಾಡ್ರಿ, ನಮ್ಮ ಮಮ್ಮಿನ ಪ್ಲಸ್ ನನ್ನನ್ನ.
ಮಮ್ಮಿ ಆಯ್ತು ಅಂದ್ರೆ ಒಂದ್ ತೊಗೊಂಡು ಒಂದು ಪ್ರಿಯನ.
ಅಲ್ಲ, ನಮ್ಮಿಬ್ರು ಒಂದೇ ಸಲಕ್ಕೆ ಎತ್ತಬೇಕು.
ನಿಮ್ಮ ಅಕ್ಕ ಕರೆಕ್ಟ್ ಜೋಡಿ ಒಂದು ಹುಡುಕಿಟ್ಟಿನ ಇವತ್ತ.
ಯಾರನ್ನ?
ನಮ್ಮ ಅಧ್ಯಕ್ಷರದಾರ ನೋಡಿಲ್ಲ
ಯಾರು ಎಲ್ಲಿ? ಏ ಬೇಡ ಬೇಡ, ಈಗ ಯಾರು ಇಬ್ರಲ್ಲಿ ಒಬ್ರು ಎತ್ತಬೇಕಪ್ಪ.
ವಾಲೆವಾ, ನಮಗ್ ಜೀವ ಬ್ಯಾಸರ ಆಗಿಲ್ಲ ಇನ್ನು.
ಯಾಕಪ್ಪ? ಅಲ್ಲ
ಅವನೋಡ ನೋಡ್ರ ನೋಡ, ಆ ಮನಿ ಮ್ಯಾಳಿಗೆ ಮ್ಯಾಗ ಇಟ್ರಲ್ಲ ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ದಿನ್ ಅಲ್ಲ ದಿನಾಲು ಇಬ್ರು ಜೋಡಿಲೇ ಬರ್ತಿದ್ರಿ, ಇವತ್ತು ಯಾಕ ದೂರ ದೂರ ಆಗಿರಿ?
ದೂರ ದೂರ ಆಗಿಲ್ಲ, ಗಾಡ್ಯಾಗ ಜಾಗ ಸಾಲಿಲ್ಲ.
ಹ
ಅದಕ್ಕ ನಮ್ ಡ್ಯಾಡಿ ಸಪ್ರೇಟ್ ಕಾರ್ ಕೊಡಿಸ್ಬಿಟ್ಟೆ.
ಮತ್ ನನಗೆ ಕರಿಬೇಕಾಗಿದ್ದಲ್ಲ, ನಾನು ಬರ್ತಿದ್ದೆ.
ಕಾಡಲ್ಲಿರೋ ಹುಲಿ ನಂಬ್ತೀನಿ ದೋಸ್ತ, ಈ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ಯಾವತ್ತೂ ನಂಬುದಿಲ್ಲ.
ಹಲೋ ಹಲೋ, ನಿಮ್ ಬಗ್ಗೆ ಹೇಳಿದ್ರ ಇಷ್ಟುದ್ದ ಆಕತಿ.
ಬೆಳತನ ಹೇಳಿ ನಾ ಬಗ್ಗು ಮಗನ ಅಲ್ಲ ಮತ್ತ.
ಯಾಕ ಹೇಳನ?
ಅದ್ರಾಗ ಹೇಳಿ ಕೇಳಿ ಯಾರು ಹೇಳ, ಹೇಳಿ ಕೇಳಿ ಯಾರು ಹೇಳ?
ಅಲ್ಲ ನಾ ಯಾರು
ಕೊಪ್ಪಳ ಜಿಲ್ಲೆ ಹುಲಿ ಅದಿನ.
ಹೇಳಿ ಕೇಳಿ ಹೇಳಿ ಕೇಳಿ ನಾವ್ಯಾರು ಹೇಳಿ? ಹೆಣ್ಣು ಹುಲಿಗಳು ನಾವು.
ಎಲ್ಲಿ ಹುಲಿ ಇದ್ರೇನು ಇನ್ನೊಂದು ಮನಿ ಮುಸುರು ತಿಕ್ಕುದ ನೀ.
ಏ ಏ ಏ ಇರು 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 ಇರ್ರಿ, ಮುಸ್ರಿ ತಿಕ್ಕಿದ್ರು ನಿಮಗ ಕೂಳ್ ಕುಚ್ಚಾಕದ್ ನಾವ ಹೆಣ್ಣುಗಳು.
ನಾವ್ ತಂದ್ ಹಾಕ್ಲಿಕ್ ನೀ ಏನ್ ಮಾಡಿ ಹಾಕ್ತಿದ್ದೆ ಅಬ್ಬೊಬ್ಬ ನೀ? ಅದಿಲ್ಲ ಅನುಗುಳ
ಇರ್ರಿ, ತಂದಾಕ ರೊಟ್ಟಿ ಮಾಡಿ ಕೊಟ್ಟಿರೋದು ಯಾರು? ನಾವು ಹೆಣ್ಮಕ್ಳು.
ನೀ ಅಲ್ಲ.
ಹ್ಮ್ ಮತ್ತ
ಎರಡು ದಿನ ಮೂರು ದಿನ ಬಂದಾಕ ನೀ ಮಾಡಿ ಹಾಕಿಲ್ಲ ನನಗ. ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿ ಸಾಲಿದ ನನ್ನ ತಾಯಿ ಮಾಡಿ ಹಾಕ್ಯಾಳ ನನಗ.
ಹ್ಞೂ ಹ್ಞೂ ಮತ್ತ ಅವರು ಹೆಣ್ಣು ಅಂತಾನೆ.
ಅದು ತಾಯಿನ ಬೇರೆ, ಈ
ಹಾ ಹಾ
ಈ ನಾಯಿನೇ ಬೇರೆ ಅಂತ ನಾವ.
ಏ ನಾಯಿಗೂ ನಿಯತ್ತಿರುತ್ತ, ಹಂಗ ಅನ್ಬೇಡ.
ಅಷ್ಟು ನಿಯತ್ತು ಇವ್ರಿಗಿಲ್ಲ ಈಗ.
ಆ ನಿಯತ್ತು ನಮ್ ನಮ್ಗಿರ
ಹಲೋ,
ಬೇಕಾದಾಗ ಮಾವ
ಅನ್ ಹಂಗ ಹಂಗೇನಿಲ್ಲ. ನಾವು ಪಾಪ ನೀವೇ ಇಲ್ಲಿ ತಡೀರಿ, ನಿಮ್ ಬಗ್ಗೆ ಹೇಳ್ತೀನಿ ಕೇಳ್ರಿ. ನಾ
ಅಣ್ಣ ಒಂದ್ ಒಂದ್ ನಿಮಿಷ ತಡ್ರಿ, ಹೇಳಿ ಹೇಳಿ, ನಾ ಅದೇ ನಾಳೆ ಹೇಳು.
ಹ್ಮ್ ತಡೀರಿ. ನಾವ್ ಹೆಣ್ಮಕ್ಳು ಹೆಂಗಿರ್ತೀವಿ ಗೊತ್ತಾ?
ಹಾ ಹಾ
ಮುಂದೆ ಒಂದು ಗಂಡು ಹುಡುಗ ಶ್ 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 ಅಂತ ಹೋದ್ರು ನಾವು ಕಣ್ಣೆತ್ತಿ ನೋಡಲ್ಲ. ಅದ ನೀವು ಚಶ್ಮಾ ಹಾಕೊಂಡು
ಅವೇ ನೀವು ಕಣ್ಣೆತ್ತಿ ನೋಡುವಾರ ಅಲ್ಲಿ, ನೀವು ಕಣ್ಣ ಮುಚ್ಚಿಸೋರ್ ನೀವು.
ಹ ಮಮ್ಮಿ
ಇವ್ರ ಇವ್ ಅಣ್ಣ ಇವ್ರ ಕಣ್ಣೆತ್ತಿ ನೋಡಂಗಿಲ್ಲ.
ಓ ಏನ್?
ಕಣ್ಣೆತ್ತಿ ನೋಡಿದ್ರ ಅಂದ್ರ ಅವತ್ತ ಅವ ಉಳಿದಿಲ್ಲ.
ಸರಿ, ಮತ್ತ ನೀನ್ ಯಾಕೆ ನಮ್ಮಿಬ್ರಿಗೂ ಲೈನ್ ಹೊಡ್ದಿದ್ದಿ?
ಯಾರನಾ ನಾನ್ ಹಿಂದ ದಿನ ಬೆನ್ನತ್ತವ್ರ ಸಾವಿರ ಸಾವಿರ, ಯಾರಿಗೂ ಬಗ್ಗು ಮಗ ಅಲ್ಲ.
ಹಾ.
ದೋಸ್ತಿಗೋಸ್ಕರ ಜೀವ ಕೊಡ್ತೀನಿ.
ಹಾ
ಹೆಡೆ ಎತ್ತಿದ ನಾಗರ ಹಾವು ನಂಬುತ್ತೀನಿ ದೋಸ್ತ.
ನಂಬ
ನಗುವಂತ ಹುಡುಗಿನ ನಂಬಡೋ ಗೆಳೆಯ ನಂಬಡ,
ಹಲೋ, ನಿಂದು ಫೋನು ಒಂದು ಸಿಮ್ ಅಲ್ಲಿ ಹುಡುಗಿಯರ ನಂಬರ್ ಎಷ್ಟದಾವ?
ಅಲ್ಲ
ಸಾಧ್ಯನ ಇಲ್ಲ.
ಹಾ, ಯಾಕ?
ಬೇಕಾದಾಗ ಆಲ್ ಓವರ್ ಇಪ್ಪತ್ತೆಂಟು ವರ್ಷ ಆತ್ ನಾ ಭೂಮಿ ಮ್ಯಾಗ, ಸತತ ಹದಿಮೂರು ವರ್ಷ ಆತ ನಾ ಫೋನ್ ಯೂಸ್ ಮಾಡಕ.
ಹಾ ಹಾ
ಇವತ್ತಿಗೂ ಕೂಡ ಒಂದ ನಂಬರು ಒಂದ ಫೋನು. ಯಾವತ್ತಿಗೂ ನಾ ಬೆಳೆದಿನಂತ ಚೇಂಜ್ ಮಾಡಿಲ್ಲ, ಬೆಳೆದಿಲ್ಲ ಅಂತ ನಂಬರು ತೆಗೆದೋಗುದಿಲ್ಲ.
ಹಂಗಾದ್ರೆ ನಿಮ್ಮ
ಬೆಳೆದ್ರು ಅಟ್ಟ ಬೆಳಿಲಿಟ್ಟು ಅಟ್ಟ ಒಂದ ನಂಬರ್ನ್ಯಾಗ ಬದುಕಾತೀನಿ ನಾ.
ಮೈಲಾರಿ, ಹಂಗಾದ್ರೆ ನಿಮ್ಮ ಹಿಂದೆ ಕುಂತಾರಲ್ಲ ಮಾಸ್ತರ್ ಅವ್ರು ಒಂದ ಹುಡುಗಿಗೆ. ಹ್ಮ್
ನೋಡಪ್ಪಿ, ಅವರು ಮಾಜಿ ಇರ್ತಾವ ಚಿಗೋಗಳು, ಅವೆಲ್ಲ ಯಾಕೆ ಬೇಕೀಗ?
ಮಮ್ಮಿ
ಈಗ ಏನಾರ ಅವ್ರು ಎದ್ ನಿಂತ್ರ ಅಂದ್ರೆ ಮುಂದೆ ಚಿಗಾವ್ ನಾಳೆ ತೌಡ್ ತಗೋತಾಳ ಅವ್ರು. ಅದೇ ಯಾಕೆ ಬೇಕು ಅದೇ?
ಈಗ ನಮ್ಮ ಮಮ್ಮಿ ಮತ್
ಈ ವಯಸ್ಸಿನಾಗ ಹತ್ತಿ ಪ್ಲಾಟಿಗೆ ಹೋಗುದ ಏನ? ಅವು ಮುಗಿದಿರ್ಬೇಕು ಈಗ.
ಹೇಳ ಹೇಳ, ನಿಮ್ಮ ಮಮ್ಮಿ ಅಂದಿ ಏನಗಪ್ಪ ಅದಿ?
ಅಲ್ಲ, ನಮ್ಮ ಮಮ್ಮಿ ಇವತ್
ಆ ಮಮ್ಮಿ ನೀನ್ ಸಾಬೂನ್ ಸ್ಲೋನ ಪೂಚ್, ನೀ ಪೂಚ್ ನಾ ಗೀಸ್ತೀನಿ
ನೋಡ, ಮಂದ್ಯಾಗ ಏನಾರ ಅವಮಾನ ಮಾಡಿದ್ವಿ ಇವತ್ತ ಹತ್ತು ಬಿಡ್ತೀವಿ ನಾವು ಗಾಡಿ.
ಬೇಕಾದಾಗ.
ಹಾ
ಈ ಸದ್ದ ಇಲ್ಲೇ ನಿಂತೈತಿ ಬಸ್, ಅಲ್ಲಿ ಇಲ್ಲೇ ಇಲ್ಲೇ ಸಂಧ್ಯಾ ಕರ್ಕೊಂಬಂದ್ರು ಮಾರ.
ನಾ ಮತ್ತು ನಾವು ಹೋದ ಮೇಲೆ ನಿನಗೆ ಆರೈಕೆ ಮಾಡೋರು ಯಾರು?
ಅಪ್ಪಾಜಿ, ನಿನಗೆ ಹೆಂಗೆ ಆಧಾರ್ ಕಾರ್ಡ್ ಫ್ರೀ ಅದಾವಲ್ಲ, ಹಂಗ ನನಗೂ ಮಾಜೆ ಡವ್ ಆಧಾರ್ ಕಾರ್ಡ್ ಫ್ರೀನ ಐತಿ.
ಹಾಂ ಹಾಂ
ಬರಕ್
ಲೇ ನಿನಗೇನು ತಿಳಿತೈತಿ ಲೇ ಪಿತೃವಿಲಿ ಮಗನ?
ಏನ
ಅಲ್ಲ, ಇನ್ನ ಸ ಬೀಜ ಅದ, ಬೀಜಿನ ಬೀಜ
ಏನದ ಏನದ ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ?
ಅದೇ ತಿಳ್ಕೊ, ಪೋಸ್ಟ್ ಪೋಸ್ಟ್ ಆಫ್ ಅಲ್ಲಿ ತಿಳ್ಕೊ.
ಬಾವಿ ಮಾಮ ಅವಮಾನ ಮಾಡತ್ತ ನಾವು ಹೋಗ್ಬಿಡಮ್ ಬಾ.
ನಡ್ರಿ, ಮತ್ತ ನಾಲ್ಕೈದು ಮಂದಿ ಹುಡುಗರು ಜೀವನ ಉಳಿತೈತಿ ನಡ್ರಿ.
ಮಮ್ಮಿ ನನಗೆ ಈ ಅಳಿಯ ಬೇಡ, ಹೊಸ ಅಳಿಯ ಬೇಕು.
ಹಾ,
ಇಂದು ಎಷ್ಟು ಮಂದಿ ಎಲ್ಲಾರು ಚೇಂಜ್ ಮಾಡ್ರ ನೀವ್ರು
ಅವನ ಲಕ್ಷ ಸೊಬಕಾರ ಮಾಡ್ಯಾರ ಅವ್ರ.
ಯಾಕ
ಚೇಂಜ್ ಮಾಡಿ ಚೇಂಜ್ ಮಾಡಿ ಅವಾಗ ಯಾಕ
ಯಾವ್ದು ನೈಸ್ ಅಂತೇಳಿ.
ನಾವು ಹುಡುಗರು ಎಟ್ಟ ನಿಯತ್ ಗೊತ್ತನ ಪ್ರೀತಿ ಮಾಡೋ ವಿಷಯದೊಳಗ.
ಹೆಂಗ
ನಾ ಲವ್ ಮಾಡಿದ ಹುಡುಗಿ ಮದುವೆಯಾಗಿ ಹತ್ತು ವರ್ಷ ಆಗಿ ಹೋಗಿರ್ತಾಳ ಆಕೆ ಹಾಳಾಗಿ.
ನೀ ಲವ್ ಮಾಡಿದ ಹುಡುಗಿ ಹೋಗ್ಯಾಳ,
ಹಳ್ಳಿ ಮತ್ತ ಕೌಲೂರು ಜಾತ್ರೆಗೆ ಬರ್ತಾಳ.
ಬಂದಾಳ,
ಆಚೆ ಕಡೆ ಆಕೆ ನಿಂತಿರ್ತಾಳ, ಈಚೆ ಕಡೆ ನಾ ನಿಂತಿರ್ತೀನಿ.
ಹಾ
ಆಕೆಗೂ ಐದು ಮಕ್ಕಳಾಗಿರ್ತಾವ, ನನಗೂ ಮೂರು ಮಕ್ಕಳಾಗಿರ್ತಾವ.
ಆಗ್ಯಾವ.
ಬಂಗಾರದಂತ ಹೆಂಡತಿ ನನ್ನ ಮಗ್ಲ ಇರ್ತಾಳ.
ಹಾಂ
ಆದ್ರೆ ಈ ಹಾಳಾದ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜೆ ಡೌನ್ ನಿಂತೈತ್ ನೋಡ್ಲೆ ಅಲ್ಲಿ ಅಂತ.
ಏನಂತ? ನಾವೆಷ್ಟು ನೀ ಹತ್ತದೀವಿ ಗೊತ್ತೈತನ? ತಂದೆ ತಾಯಿ ಎಲ್ಲಿ ಕೊಡ್ತಾರ ಅಲ್ಲೇ ಮದುವೆ ಅಕ್ಕಿವಿ.
ಅದಕ್ಕ ಅಣ್ಣ ಹೇಳ್ತೀನಿ ಕೇಳ್ರಿ, ಮನಸ್ಸು ನೋಡಿ ಬರುವಾಕಿನ ಲವ್ ಮಾಡ್ರಿ, ಈ ಪರ್ಸ್ ನೋಡಿ ಬರುವಾರನ್ನ ಯಾವತ್ತೂ ನಂಬಾಡ್ರಿ.
ಹಾ ಹೇಳ.
ಏನ ಪರ್ಸ್ ನೋಡಿ ಇಲ್ಲ ನೋಡ, ತಂದೆ ತಾಯಿ ಮಾನ ಮರ್ಯಾದೆ ಉಳಿಸುವಾರ ಅಲ್ಲ ಹೇಳು.
ಅಂದ ಅಪ್ಪಿ ನೋಡ, ಎಲ್ಲೇ ಇರು ಹೆಂಗ ಇರು, ಎಲ್ಲೇ ಇರು ಯಾವನ ಕೂಡ ಇರು ಹೆಂಗರ ಇರು, ನಾ ಇಷ್ಟಪಟ್ಟು ಹುಡುಗಿ ನನ್ನ ಅಂತೆಕಿದ್ರೆ ಕಷ್ಟ ಆಕೈತೆ ಅಂತ ಇನ್ನೊಬ್ಬವನು ಕೂಡ ನಾವು ಚಂದ ಇರ್ಲಿ ಅಂತ ಬಯಸ್ತೇವಲ್ಲ, ಅದು ನಿಜವಾದ ಪ್ರೀತಿ ಗಣ ಮಕ್ಕಳದ.
ಹ್ಞೂ ಇಲ್ಲಂದ್ರಿ ಓಯ್ ಅವಚ್ಚ
ನಿನ್ನವನು ನಿನ್ನ ಜೀವನ ಹಾಳು ಮಾಡಬೇಕಂತ ನಿಂತೀವಿ ಅಂದ್ರೆ ನೀ ಗಂಡನ ಮನ್ಯಾಗಲ್ಲ, ನಿಮ್ಮವನು ಹೊಟ್ಟೆಗೆ ಹೋದ್ರು ಬಿಡು ಮಕ್ಕಳಲ್ಲ ನಾವು ಮತ್ತ.
ಓಯ್ ಇದೆಲ್ಲ ಗಂಟ್ಲ ಬರಕ್ ನಾವ ಮಾ- ಓಯ್ ಓಕೆ ಬಾ.
Thank you, thank you so much.
Okay sir ಕರಿಕಮ್.
ಬರ್ಲಿ ಜೋರ ಚಪ್ಪಾಳೆ, ಹೊಡಿ ಜೋರ ಚಪ್ಪಾಳೆ.
So.